ಅಂಬುಜತ್ತೆ ತುಪ್ಪ ಎಷ್ಟು ಕೊಟ್ಟವಳೆ, ಬರೀ ತುಪ್ಪನೇ ಹಾಕಿ ರವೆ ಉಂಡೆ ಮಾಡಿಕೊಂಡಿದ್ದೀನಿ, ಅವಾಗ ಯಾವಾಗ ತಿನ್ನಲ್ಲ ಅಂತ. ಹ್ಞೂ ತಿನ್ಬೇಕು. ಅಲ್ಲ, ಈ ಸರೋಜಕ್ಕನ ನನ್ನನ್ನು ತೋಟಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತಿರ್ತಾಳೆ. ನಾನು ಹೋಗೋ ಪಿಳ್ಳೆನಾ? ಹಾಂ, ನಾನು ಊಟದ ಮನೆಗೆ ಒಂದು ದಿವಸ ಕೂಡ ತೋಟಕ್ಕೆ ತಿರುಗಿ ನೋಡ್ದಳಲ್ಲ, ಇವಾಗ ತೋಟಕ್ಕೆ ಹೋಗ್ತೀನ? ಅದು ಹೆಂಗೆ ಕರ್ಕೊಂಡು ಹೋಗ್ತಾಳೆ, ಕರ್ಕೊಂಡು ಹೋಗ್ಲಿ. ನೋಡ್ದಾ ಏನೋ ವಾರ್ಗಿತ್ತಿ ಅಂತ ಸೆಲಗೆಯಿಂದ ಮಾತಾಡಿದ್ರೆ ಬಾರೇ ಬಾರೇ ತೋಟಕ್ಕೆ ಹೋಗೋಣ ಅಂತ ಬಂದವಳೆ. ಇವಾಗ ಹಂಗೆ ಆರಾಮಾಗಿದ್ದೀನಿ. ಆ ಮನೆಗೆ ಮಾಡಿ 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 ಇವಾಗ ಹಂಗೆ ಆರಾಮಾಗಿ ಇಲ್ಲಿ ಕುತ್ಕೊಂಡು ತಿಂತಾ ಇದ್ದೀನಿ. ಬಂದವಳು ತಡಿ, ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ. ಹ್ಞೂ ಫಸ್ಟು ರವೆ ಉಂಡೆ ತಿನ್ಬಿಟ್ಟ ಖಾಲಿ ಮಾಡ್ಬಿಡಂತಡಿ. ಎರಡು ಇಕ್ತೀನಿ ಲಾಡು ಸಾಕು. ಏ, ಇನ್ನ ತಿಂದ್ಬಿಟ್ಟು ದಪ್ಪ ಗಿಪ್ಪ ಆಗ್ಬಿಟ್ರೆ ಹೆಂಗೆ? ಚೆನ್ನಾಗಿರ್ಬೇಕು ನನ್ನ ಮಗನು. ಏ ಸವಿತಾ, ಸವಿತಾ, ಅಯ್ಯೋ ನಮ್ಮ ಯಜಮಾನ್ ಬಂದ್ಬಿಟ್ಟೆ. ಏನಪ್ಪ ಸತ್ತಿದ್ದೀನ ಬದುಕಿದ್ದೀನ ಅಂತ ನೋಡಕ್ ಬಂದ? ಸತ್ತಿಲ್ಲ ಬಾ, ಬದುಕಿದ್ದೀನಿ. ಅಲ್ಲ ಅದೇನ್ ನೀರು ಇರೋದೇನು ತಿಳಿಯಲ್ಲ ನಿಂಕ? ಬೆಳಗ್ಗೆ ತೋಟದ ಹೋಗ್ತಾ ಇದ್ನಿ ಕೃಷ್ಣನನ್ನು, ಅಯ್ಯೋ ಕಾಲಾಗ ಮುರ್ಕೊಂಡ್ ಬಿದ್ದವಳಪ್ಪ ಅಂತ. ಅಯ್ಯ ನಡಿ ನಡಿ ಮನ್ಕೋಗನ್ ನಡಿ, ಅಮ್ಮನ ಕರ್ಕೊಂಬಂದ್ಬಿಡೋಗುವ ಇಲ್ಲೇ ಇರ್ಲಿ ಅಂತಂದು. ಬಾ ಹೋಗನ್ ಬಾ. ಇದೇ ಇದು ರವೆ ಉಂಟಿಲ್ವಾ? ಯಾರು ಕೊಟ್ಟಿದ್ವಾ? ಅಂಬುಜತ್ತೆ ಕೊಟ್ಲು ತಿನ್ನೆ ಅಂತ. ಹ್ಞೂ ನನ್ನ ಕೈಲಿ ತಿನ್ನಕ್ಕಾಗ್ಬೇಕಲ್ಲ ನಿನ್ನ ನಿನ್ನ ಮಗನ ಬಿಟ್ಟು, ಅದಕ್ಕೆ ಅಲ್ಲೇ ಇಕ್ಕಿದ್ದೀನಿ. ಎಲ್ಲ ನೋಡ್ಕೊಂಡೆ ಎತ್ಕೊಂತೀನಿ ನಡಿ ನಡಿ, ಆ ಮನೆಗೆ ಹೋಗೋಣ ನಡಿ, ನಮ್ಮ ಅಮ್ಮ ನೋಡ್ಕೊಂತಾಳಂತೆ. ಇಲ್ಲಪ್ಪ ನಾನೆಲ್ಲಿ ಬರಿಲ್ಲ, ಚೆನ್ನಾಗಿದ್ದಾಗೆ ಆ ಆಟ ಆಡಿಸ್ತಾ ಇದ್ರು ನನ್ನ ನಿಮ್ಮ ಮನೆಯವರು. ಇನ್ನು ಇವಾಗ ಕಾಲು ಮುರ್ಕೊಂಡು ಬಿದ್ದಿದ್ದೀನಿ, ಇನ್ಯಾವ ಆಟ ಆಡಿಸ್ತಾರೋ. ಸತ್ರೆ ಸಾಯ್ಲಿ, ಬದುಕಿದ್ರೆ ಬದುಕ್ಲಿ, ನಾನು ಇಲ್ಲೇ ಇರ್ತೀನಿ, ನಾನು ಎಲ್ಲಿ ಬರಿಲ್ಲಪ್ಪ. ಏ ನಡಿ, ಓ ಬಾಯ್ ಮುಚ್ಕೊಂಡು ನಡಿ. ಇಲ್ಲೇ ಇದ್ರೆ ಯಾರು ನೋಡ್ಕೊಂತಾರೆ? ಯಾರೇ ನೋಡ್ಕೊಂತಾರೆ? ನಾನು ಈ ಮನೆಗೆ ಬಂದು ಹದಿನೈದು ದಿವಸ ಆಯ್ತು. ಹದಿನೈದು ದಿವಸದಿಂದ ಯಾರು ನೋಡ್ಕೊಂತವ್ರೆ? ದೊಡ್ಡತ್ತವ್ರೆ ತಾನೇ ನೋಡ್ಕೊಂತ ಇರೋದು. ಮೂರೊತ್ತು ಊಟ ಕೊಟ್ಟು. ನಾನಿಲ್ಲಿ ಬರಿಲ್ಲ ಹೋಗಪ್ಪ, ನಾನು ಇಲ್ಲೇ ಇರ್ತೀನಿ. ಅಲ್ಲ ಎಂತ ಕೆಲಸ ಮಾಡ್ಕೊಂಡೆ? ಪಂಡಿತರು ನನ್ನ ಕರ್ಕೊಂಬತ್ತೀನಿ ತಡಿ, ಅದೇನಾಗೋದು ನೋಡಿ ಕಟ್ಟನ ಹಾಕ್ತಾರೆ. ಪಂಡಿತರು ಬೇಡ, ಯಾರು ಬೇಡ, ನಮ್ಮ ಅಮ್ಮನ ತಂದು ಹೇಳ್ ಕಳ್ಸು. ಸಾಯಕ್ ಮುಂಚೆ ನಮ್ಮ ಅಮ್ಮನ ಮಕನನ್ನ ನೋಡಿ ಅಂತ ಸತ್ತೋತೀನಿ. ಸತ್ತೋತೀಯಾ? ಕಾಲಿಗೆ ಮುರಿದೋಗ್ಬಿಟ್ರೆ ಸತ್ತೋಗ್ಬಿಡ್ತಾರಾ? ಏ ಕಾಲಿಗೆ ಮುರಿದ್ರೆ ಸತ್ತೋತಾರಾ? ಹ್ಞೂ ಹೋಗ್ಲಿ ಬಿಡು, ಆರಾಮಾಗಿರು, ನೋಡ್ಕೊಂಡು ಓಡಾಡು. ಇನ್ನೆಲ್ಲಿ ಓಡಾಡೋದು, ಇನ್ನೆಲ್ಲಿ ಓಡಾಡೋದು ಹೇಳು, ಕಾಲಿಗೆ ಮುರಿದೋದು. ಯಾಕೋ ನಮ್ಮ ಅಮ್ಮನ ನೋಡ್ಬೇಕನ್ಸ್ತದೆ, ಹೇಳ್ ಕಳ್ಸು. ಹ್ಞೂ ಹೇಳ್ ಕಳಿಸ್ತೀನಿ ಬಿಡು, ಯಾರನ್ನ ಬರ್ತಾಳೆ ನಿಮ್ಮ ಅಮ್ಮನ. ಮಗುನ್ ಕಳಿಸ್ತೀನಿ ಬಿಡು, ಬರ್ತಾನ ಅವನು. ಅಯ್ಯೋ ಬರ್ತೀರ, ಅಲ್ಲೇ ಇರ್ಲಿ ಬಿಡು, ನಂಗೇನಾಗ್ಬೇಕು. ಇವಾಗ ನೀನು ಬರಲ್ಲ ಮನೆಕ? ಇಲ್ಲಪ್ಪ ಬರಲ್ಲ, ಪಾಪ ಅವ್ರು ಆರಾಮಾಗವ್ರೆ. ಈ ಕುಂತೋಳ್ ಹಾಕೊಂಡು ಅವ್ರು ಯಾಕೆ ಬಾದ್ ಬಿಡ್ಬೇಕು, ನಾನು ಎಲ್ಲಿ ಬರಿಲ್ಲಪ್ಪ. ಕೃಷ್ಣನು ನನ್ನ ಕಾಲಿಗೆ ರೆಡಿ ಮಾಡ್ತೀನಿ ಅಂತನು. ಅಯ್ಯೋ ಬೇಡ ಸ್ವಾಮಿ, ಬೇಡ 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 ಬೇಡ, ನನ್ನ ಕಾಲಿಗಳು ಅವಶ್ಯಕ ಸರತ್ತದೆ, ರೆಡಿ ಗಿಡಿ ಮಾಡೋದೇನು ಬೇಡ. ಏನು ರವೆ ಉಂಟು ಗಮ್ ಅಂತವೆ, ಬರೀ ತುಪ್ಪನೇ ಹಾಕೋರೆ? ಹ್ಞೂ ಬರೀ ತುಪ್ಪನೇ ಹಾಕಿ ಮಾಡವ್ರೆ, ದ್ರಾಕ್ಷಿ ಗೋಡಂಬಿ ತುಪ್ಪ ಎಲ್ಲ ಹಾಕಿ ಮಾಡವ್ರೆ. ಹ್ಞೂ ಸರಿ, ಆಚೆ ಕೂಳ್ಸೇನಲ್ಲ. ಬೇಡ ಬೇಡ, ಆಮೇಲೆ ನಾನೇ ನಿಧಾನವಾಗಿ ಓದ್ತೀನಿ. ರವೆ ಉಂಡಿಗೆ ಯಾಕೆ ಎತ್ಕೊಂಡಿದ್ಯಾ? ಅಲ್ಲಿ ಕೂಡು. ಅಯ್ಯೋ ರವೆ ಮೊದಲೇ ಉಷ್ಣ, ಹ್ಞೂ ಅದನ್ನೆಲ್ಲ ತಿನ್ನೋದು ಬೇಡ, ಇನ್ನ ಕಾಲಿಗೆ ನೋವು ಜಾಸ್ತಿ ಆಗ್ತವೆ. ಸರಿ ನಾನು ಆಮೇಲೆ ಬರ್ತೀನಿ. ಹಾಂ ಊಟ ಎತ್ಕೊಂಡು ರವೆ ಉಂಟಿಗೆ ಅಲ್ಲಿ ಇಟ್ಬಿಟ್ಟು ಹೋಗುವ. ಏ ಹೇಳದ್ನಲ್ಲ ಉಷ್ಣ ಜಾಸ್ತಿ ಅಂತ ಅದು ಅವ್ವ, ನಾನು ಓದ್ತೀನಿ. ಹಾಂ ಅಯ್ಯೋ ಇವನು ಪಾಸ್ಕುಲ ಆತೋಡ ರವೆ ಉಂಟಿಗೆ ಬರೀ ತುಪ್ಪ ಹಾಕಿ ಮಾಡ್ಕೊಂಡು ಇಟ್ಕೊಂಡಿದ್ರೆ ಎತ್ಕೊಂಡೆ ಹೊರಟ್ಬಿಟ್ನಲ್ಲ, ಒಂದು ಉಂಡೆನೂ ಕೊಡ್ತೀರಾ? ಥೂ ಮಾಡಿ ರಾತ್ರಿ ಇಕ್ಕಿದ್ನಿ, ರಾತ್ರಿ ತಿಂದಾಕ್ಬೇಕಾಗಿತ್ತು, ಮಗುಗೆ ಅಡಿಕ್ಬಿಟ್ಟು ಎಲ್ಲ ಹೊತ್ಕೊಂಡು ಹೋಗ್ಬಿಟ್ನು. ಏ ಸವಿತೆ, ಸವಿತೆ, ಯಾಮಂದೊಂದು ಕಾಟ ನಂಕ.
ಏನಕ್ಕ ಸರೋಜಕ್ಕ, ಹೆಂಗದೆ ಕಾಲು ನೋವು? ಅಯ್ಯೋ ಹಂಗೆ ಅದಕ್ಕ ಕಾಲು ಅಲ್ಲಾಡ್ತದೆ, ಮೂಳೆ ಎಲ್ಲ ಮುರ್ಕೊಂಡಿರ್ಬೇಕು, ಅದಕ್ಕೆ ಅಲ್ಲಾಡ್ತದೆ ಕಾಲು. ಮುರಿದೋಗ್ಬಿಟ್ಟದೆ ಅಂತೇನೆ? ಹಾ ಮುರಿದೋಗ್ಬಿಟ್ಟದೆ. ನಮ್ಮ ಅಮ್ಮನ ಕೇಳಿ ಕಳ್ಸಿದ್ದೀನಿ, ಎಣ್ಣೆ ತತ್ತಳೆ. ಒಂದು ಆರು ತಿಂಗಳು ಇಲ್ಲ ವರ್ಷನ ಉಜ್ಜಿದ್ರೆ ಸರೋತದೆ. ಆರು ತಿಂಗಳು ವರ್ಷ ಬೇಕಿನೇ? ಹ್ಞೂ ಆರು ತಿಂಗಳು ವರ್ಷ ಬೇಕೇ ಬೇಕು ಮೂಳೆ ಕೂಡಕ್ಕ. ನೋಡು ಬಲ್ಬಿತ್ರಿ. ಏನಕ್ಕ ತೋಟ ಕಡೆಗೆ ಹೋಗಿಲ್ಲೇನು? ಹೋಗ್ಬೇಕಮ್ಮ ಹೋಗ್ಬೇಕು, ಹೋಗ್ತೀನಿ. ಸರಿ ಹೋಗು. ಅಯ್ಯೋ ಎತ್ತು ತಗೋ ಹೋಗು. ಅವ್ನು ರಾಮನ್ ಕಾಸು ಕೊಡ್ತೀನಿ ಅಂತ ನಾ ಕಾಸು ಕಾಸು ಹೋಯ್ತು ಹೋಗು. ಯಾವ್ದೋ ನಂಗೆ ಹಣೆ ಬರ. ಶಿವಪ್ಪ.
ಏನತ್ಗೆ?
ಏ ಆ ಬ್ಯಾಗಪ್ಪ, ಆ ಬಟ್ಟೆಗಳೆಲ್ಲ ಇಕ್ಕಿದ್ದು.
ಯಾವ ಬಟ್ಟೆಗಳು?
ರುಕ್ಮಣಿ ಸೀರೆ ಎಲ್ಲ ಉಡ್ಸಿತ್ತಲ್ಲ, ಆ ಬ್ಯಾಗ್ ಇಂದಪ್ಪ ಎತ್ತನ ಎತ್ಕೊಂಡಾಗ ಬಿಸಾಕ್ಬಿಡು.
ಓ ಮರ್ತಾ ಹೋಗ್ಬಿಟ್ಟು ನೋಡಿ, ಎತ್ಕೊಂಬತ್ಕೆ. ಹೆಂಗೋ ಆಡ್ಕಡೆ ಹೋಗ್ತಾ ಇದ್ನೆ, ಬಿಸಾಕ್ತೀನತ್ತ.
ಇಂದಪ್ಪ ಬಿಸಾಕ್ಬಿಡ, ಎತ್ತನೆ ದೂರ ಯಾರಿಗೂ ಕಾಣ್ತಿದ್ದಂಗೆ ಬಿಸಾಕ್ಬಿಡಪ್ಪ. ತಿರ್ಗಿ ಯಾರನ್ನ ಸೀರೆ ಚೆನ್ನಾಗಿದೆ ಎತ್ಕೊಂಡ್ ಕಿತ್ಕೊಂಬಿಟ್ಟಾರೋ.
ಇಲ್ಲ ಇಲ್ಲ, ಯಾರಿಗೂ ಕಾಣಿಸ್ತಿದ್ದಂಗೆ ಬಿಸಾಕ್ತೀನಿ. ಸಾವಿತ್ರಮ್ಮನು ಸರೋಜಮ್ಮನ ಎಲ್ಲ ಹೋದ್ರು ತೋಟಕ್ಕ.
ಸರೋಜಿ ಹೋದ್ಲು, ಸಾವಿತ್ರಿ ಬರ್ತಾವಳೆ.
ಬಮ್ಮ ಸಾವಿತ್ರಮ್ಮ.
ನಡೀರಿ ಮವ, ನಾನು ಬರ್ತೀನಿ ಹಂಗೆ ಹೋಗೋಣ. ಊಟ ತಿಂದ್ಬಿಟ್ಟು ಹೋಗೋಕ್ಕಾಗಿಲ್ಲೇನೆ? ಏ ಹನ್ನೊಂದುವರೆ ಹನ್ನೆರಡು ಗಂಟೆಗೆಲ್ಲ ಬಂದ್ಬಿಡೋದೆಲ್ಲ, ಏನು ಬಿಸಿಲಲ್ಲತ್ತೆ, ಕೆಲಸ ಮಾಡೋಕ್ಕಾಗಲ್ಲ. ತಿರ್ಗಿ ಮೂರು ಗಂಟೆ ಮೇಲೆ ಹೋಗೋದು. ಬಂದು ತಿಂತೀರೇಳು? ಹ್ಞೂ ಸರಮ್ಮ.
ಸವಿತಮ್ಮನೇನೋ ಕಾಲು ಮುರ್ಕೊಂಡವಳಂತೆ.
ನನ್ನ ನೀರೇನೋ ಚೆಲ್ಲಿದ್ವಂತೆ, ಕಾಲ್ ಜಾರು ಬಿದ್ದು ಕಾಲು ಮುರ್ಕೊಂಡವಳಪ್ಪ.
ಪಂಡಿತ್ರನ್ನ ಯಾರ ಹುಡುಗನ ಕಳ್ಸಿದ್ರೆ ಕರ್ಕೊಂಬರೋರಲ್ಲ.
ಅಯ್ಯೋ ಅವಳು ಪಾಸ್ಕುಲ ಬೇಡ ಬೇಡ ಅಂತ ಬಾಯ್ ಬಡ್ಕೊಂತಾಳೆ. ಬೇಡ ನಂಗೆ ಮದ್ವೆಕ್ ಮುಂಚೆ ಹಿಂಗೆ ಆಗಿದ್ದಿದ್ದು ಸರೋತದೆ ಅಂತಂತ ಅಂದ್ಲು.
ಇಲ್ಲತ್ಗೆ ಒಂದ್ಸತಿ ಪಂಡಿತ್ರನ್ನ ಕರ್ಸ್ಬೇಕು.
ಹ್ಞೂ ಸರಪ್ಪ, ಇವಾಗ ಹೆಂಗು ಹಂಗೆ ಓದ್ತಿತ್ತಾನೆ, ಹೇಳ್ಬಿಟ್ಟು ಹೋಗ, ಅಪ್ಪನ್ ಬರ್ಲಿ.
ಬೇಡ ಬೇಡ, ನಾನು ಇರಬೇಕು ಜೊತೆಗೆ, ಅದೇನು ಹೇಳ್ತಾರೋ ನೋಡೋಣ.
ಹ್ಞೂ ಸರಪ್ಪ. ಲೇ ಸವಿತಾ, ಸವಿತಾ, ಅದೇನೋ ಒಳಗೆ ಮಾಡ್ತಾ ಇರ್ತಾಳೆ. ಏನು ನಮ್ಮ ಗುಂಡತ್ತೆ ಕೂಗ್ತಾಳೆ. ಏನ್ ಗುಂಡತ್ತೆ, ಹೆಂಗದೆ? ಹಂಗೆ ಅದೇ ಅತ್ತೆ, ಏನ್ ಮಾಡೋದು ನನ್ನ ಹಣೆ ಬರ. ಊಟ ತಂದ್ವಲ್ಲ ಈ ಸತ್ತೆ ಬೇಡ ಅತ್ತೆ, ಆಮೇಲೆ ತಿಂತೀನಿ. ಹ್ಞೂ ಸರಿ, ಕೂತ್ಕೊಂಡಿರು ಬರ್ತೀನಿ. ಜಿಂಗು ಚಕ ಜಿಂಗು ಚಕ, ನಾನಂತ ಪುಣ್ಯಾತ್ಕಿತ್ತಿ ಯಾರವ್ರ ಈ ಪ್ರಪಂಚದಾಗ. ಆ ಮೂರೊತ್ತು ಬಿಸಿ ಬಿಸಿ ಊಟ ಬೀಳ್ತದೆ, ಮಾಡೋಕ್ಕೆ ಕೆಲಸ ಇಲ್ಲ, ಆರಾಮಾಗಿ ಕೂತ್ಕೊಂಡಿರ್ಬೋದು. ಅದೇನು ಶಾನ್ಭೋಗ್ರು ಮನೆ ಹತ್ರಿಂದ ಬ್ಯಾಗ್ ತಂದ್ರು, ಮತ್ತೇನಕ್ಕೆ ಹೋಗಿರೋದು? ಏನಿರ್ಬೋದು ಆ ಬ್ಯಾಗಾಗ? ಹಾಂ ಏನೋ ಒಡವೆ ದುಡ್ಡು ಏನೋ ಮುಚ್ಚಿಕ್ತಾರೆ ಹೆಂಗೆ? ಓ ಇದ್ರು ಇರ್ಬೋದು. ಬರಲಿ ಬರಲಿ ತಡಿ, ಓದ್ತೀನಿ ನಾನು, ನೋಡ್ತೀನಿ ಏನು ಅಂತ ಬ್ಯಾಗಾಗ ಏನಿದೆ ಅಂತ. ಹೋಗ್ಲಿ ಹೋಗ್ಲಿ, ಆಮೇಲೆ ಓದ್ತೀನಿ. ಅಲ್ಲ ಬ್ಯಾಗ್ ತುಂಬ ಏನೋ ಇದ್ದಂಗದೆ, ಹಿಂದೆನೇ ಬನ್ನಿ ಊರ ಹತ್ರಿಂದ. ಏನಿರ್ಬೋದು ಆ ಬ್ಯಾಗಾಗ? ಹೋಗ್ಲಿ ಮುಂದಕ್ಕೆ ಹೊರಟೋಗ್ಲಿ. ಬಲೆ ಗುಟ್ಟು ಈ ಶಾನುಭೋಗ್ರು.
ಹೈ ನಡಿ ನಡಿ ನಡೀರೆ.
ಅಲ್ಲ ಆ ಊರಿಂದ ಈ ಊರ ಹತ್ರಕ್ಕೆ ಬರ್ತಾನೆ, ಏನು ಇವ್ರ ಊರ ಹತ್ರ ಏನು ಮೇವ್ಗಳೇ ಗೊತ್ತಿಲ್ಲ ಕುರಿಗಳು ನೋಡ್ಕೊಂಡು. ಹಾಂ ಓ ಚಂದ್ರಪ್ಪ,
ಏನಮ್ಮ ಜಮ?
ಅಲ್ಲ ನಿಮ್ಮೂರ ಹತ್ರ ಮೇವ್ಗಳಿಗೆ ಏನು ಗೊತ್ತಿಲ್ಲ, ನಮ್ಮೂರ ಹತ್ರಕ್ಕೆ ಬರ್ತೀಯಲ್ಲ ನೀನು? ಹಾ
ಅಯ್ಯ, ನಿಮ್ಮ ಮೂರನೇ ಒತ್ಕೊಂಡೋಗಲ್ಲ ಕಲ್ತಿರು. ಅಯ್ಯ ನಡೀರೆ, ನಡಿ ನಡಿ ನಡೀರೆ.
ಓ ಜಾಕಡ್ಡಿ ಇವಾಗ ಮಲ್ತದೆ ಮಲ್ಕಿಗ್ಲು, ಏನ ಬಿಟ್ಗಿಟ್ಟಯ್ಯ, ಆಮೇಲೆ ನೀ ಗಾಸನೇ ಬಿಡ್ಸ್ಬಿಡ್ತೀನಿ ನೋಡ್ಕ.
ಹೌ ಹೋಗಮ್ಮ. ಓ ನಾವು ಬೆಳಗ್ಲಿಕ್ಕೋರೆ ಏನು ನಮ್ಗೇನು ಅಷ್ಟು ಮಾತ್ರ ತಿಳಿಯಲ್ಲ.
ನಡಿಯಪ್ಪ ನಡಿಯಪ್ಪ ಹೊಡ್ಕೊಂಡ.
ಹೈ ಹಜ್ ಹಜ್ ನಡಿ ನಡೀರಿ, ಹಜ್ ಹಜ್ ನಡಿ ನಡಿ ನಡಿ. ಏನ್ ಜಯಮ್ಮ ಸಮಾಚಾರ?
ಆ ಸಮಾಚಾರನೂ ಇಲ್ಲ ಅನಾಚಾರನೂ ಇಲ್ಲ, ನಡಿ.
ಅನಾಚಾರನೂ ಇಲ್ಲ? ಆ ಇಷ್ಟು ವಯಸ್ಸಾದ್ರೂ ಬೋಲಿ ಚೆನ್ನಾಗಿದ್ಯಮ್ಮ ಜಯಮ್ಮ. ನೀನುಕೋ ನಿನ್ ಕೂದ್ಲುಕೋ ಆ ಸೀರ್ಕೋ ಅಬ್ಬಬ್ಬಬ್ಬಬ್ಬ ಬಲಿ ಜೋರಾಗಿದ್ಯಾ ಬಿಡು. ನಿನ್ನ ನೋಡಕ್ಕ ನಾನು ಎರಡು ಕಣ್ಣು ಸಾಲದು.
ಆ ಕುರಿಗಳು ನಾಲ್ಕೈದು ಕಣ್ಣು ಕಿತ್ತಿಕ್ಕ ಸರೋತದೆ ನೋಡಕ್ಕ.
ಏನ ನಾನು ಮಾತಾಡ್ಸಿದ್ರೆ ಸಾಕಮ್ಮ, ಸಿಡಿ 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 ಅಂತ ಇರ್ತೀಯ ಯಾವಾಗಲೂ. ಯಾಕೆ ಜಯಮ್ಮ?
ಓ ನೀನು ಈ ತೀರ್ಕ ತಕ್ಕಂಡು ಮಾತಾಡ್ತೀಯ ಅಂದ್ರೆ ನಂಗೆ ಬಲ್ರೆ ಗೊತ್ತದ ನೋಡ್ಕ.
ಜಯಮ್ಮ, ನೀನು ಗಂಡ ಸತ್ತೋಗಿ ಎಷ್ಟು ವರ್ಷ ಆಯ್ತು?
ಆ ನನ್ ಗಂಡು ಸತ್ತೋಗೆ ನಲ್ವತ್ತು ವರ್ಷ ಆಯ್ತು.
ನೀನು ಗಂಡ ಸತ್ತೋಗಿ ಹಂಗಾದ್ರೆ ನೀನು ಇಪ್ಪತ್ತು ವರ್ಷ ಹುಡುಗಿ.
ಹ್ಮ್.
ಅಯ್ಯೋ ಪಾಪ, ಏನು ಮಾಡೋಕ್ಕಾಗಲ್ಲ ಬಿಡು, ಏನು ಮಾಡೋಕ್ಕಾಗ್ತದೆ ಪಾಪ.
ಅದೇನೋ ಪಾಪ ಅಂತ ಇದೆಯಾ?
ಏನೋ ಬಿಡಮ್ಮ, ಹೇಳ್ಕೊಳಕ್ಕಾಗಲ್ಲ.
ಓ ನೀನು ಹೇಳೋದು ಬೇಡ, ನಾನು ಕೇಳೋದು ಬೇಡ, ನಡಿಯಪ್ಪ ಅತ್ತ.
ಹ್ಞೂ, ಸಾಯಂಕಾಲ ಬರ್ತೀನಿ ಬಿಡು, ಇಬ್ರು ಕುತ್ಕೊಂಡು ಕಷ್ಟ ಸುಖ ಮಾತಾಡಿದ್ರೆ ಆಯ್ತು.
ನಿನ್ನ ಹತ್ರ ನಾನು ಕಷ್ಟ ಸುಖ ಮಾತಾಡ್ತಾ ಹೋಗು ಇಲ್ಲಿಂದ.
ಹೈ ನೇ ನೇ ರೀ, ಬರ್ತೀನಿ ಜಯಮ್ಮ ಸಾಯಂಕಾಲಕ್ಕ.
ಅಯ್ಯ ನೀ ಪಾಸ್ಕುಲ ಹೋಗು. ಅದೇನಿಕ್ಕವ್ರ ಶಾನ್ ಬಗ್ರು ಆ ಬ್ಯಾಗಾಗ ನಾನು ಇವತ್ತು ನೋಡೇಬೇಕು. ಎಷ್ಟಾಕಿದ್ದು ಬ್ಯಾಗು? ಇಲ್ಲೇ ಅಲ್ಲ, ಇಲ್ಲ ಬ್ಯಾಗು. ಓ ಅಲ್ಲದೆ ಅಲ್ಲದೆ. ಓ ಸೀರೆ ಎಷ್ಟು ಚೆನ್ನಾಗದೆ ಸೀರೆ, ಅದು ರೇಷ್ಮೆ ಸೀರೆ, ಹೊಸ ಸೀರೆ. ಓ ಎಲ್ಲೋ ಈ ಗೌರಮ್ಮನ್ಕಂತ ತಂದಿತ್ತಾನೆ ಎಂಬುಜಿ ಬೊಲೆ ಬಾಯ್ ಬಳಿಕೆ ಎಲ್ಲ ಎಲ್ಲ ಜಗಳ ಮಾಡ್ತಾಳೆ, ಅದಕ್ಕೆ ಇಬ್ಬರಿಗೂ ಬೇಡ ಅಂತ ತಂದಿಲ್ಲ ಬಿಸಾಕ್ಬಿಟ್ಟವನೆ. ಅಮ್ಮಮ್ಮಮ್ಮ ಎಂತ ಸೀರೆ ನಮ್ಮ, ಅವ್ವವ್ವ ಎಷ್ಟು ಚೆನ್ನಾಗದೆ ಸೀರೆ. ಏನು ಈ ಸೀರೆಗೆ ಒಂದು ಐದಾರು ಸಾವಿರನ ಕೊಟ್ಟಿತ್ತಾನೆ. ಆ ಇಬ್ಬರಿಗೂ ಬೇಡ ಬಿಡು, ಮೂವರ್ಗೂ ಲಾಭ, ನಾನೇ ಉಟ್ಕೊಂತೀನಿ. ಓ ಬಾಟ್ರು ನೋಡು, ಕೆಂಪು ಕಲರ್ ಬಾಟ್ರು, ಹಸಿ ಸೀರೆ. ಅಮ್ಮ ಎಂತ ಸೀರೆ ಅಂತಂದು ಬಿಸಾಕ್ಬಿಟ್ಟವ್ ಶಾನ್ ಬೋಗ್ರು. ಎಲ್ಲ ಇಬ್ರು ಕಿತ್ಲಾಡವ್ರೆ, ಅದಕ್ಕೆ ಇಬ್ರಿಗೂ ಬೇಡ ತಂದು ಅಂದು ಇಲ್ಲಿ ಬಿಸಾಕ್ಬಿಟ್ಟವನತ್ತ. ನಾನು ಎತ್ಕೊಂಡು ಹೋಗ್ತೀನಿ ಬಿಡು ಮನ್ಕ. ಅಲ್ಲ ಇಂಥ ಸೀರೆನ ಬಿಟ್ಟೋರುಂಟೆ? ಹಾ ಎತ್ಕೊಂಡು ಹೋಗ್ತೀನಿ ನಾನು, ಉಟ್ಕೊಂತೀನಿ. ಜಾಕೆಟು ಹೊಲ್ಸವಳೆ ಇನ್ನು ಆ ಗೌರಮ್ಮನ ಜಾಕೆಟ್ಗಳು ಆಗಲ್ಲ, ಅಮ್ಮನ ದಪ್ಪ, ಈ ಅಂಬುಜಮ್ಮನ ಜಾಕೆಟ್ಗಳು ನಂಗೆ ಕಾತವೆ. ಇಬ್ರು ಒಂದೇ ಸೈಜಲ್ಲ. ಹ್ಞೂ ಹೋಗಿ ಉಟ್ಕೊಂತೀನಿ ತಡಿ ಮನ್ಯಾಗ, ಉಟ್ಕೊಂಡು ನೋಡ್ತೀನಿ.
ಮುಂದುವರಿಯುವುದು.